ಹೈ ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬಾ ಇಂಪಾರ್ಟೆಂಟ್ ವಿಡಿಯೋ ಇದು. ಯಾಕಂದ್ರೆ ಪೂರಕ ಪರೀಕ್ಷೆ 3 2nd PUC ಒಂದು ಬೋರ್ಡ್ ಪರೀಕ್ಷೆಯ ಒಂದು ಪೂರಕ ಮೂರನೆಯ ಪರೀಕ್ಷೆಯಲ್ಲಿ ಬಂದೇ ಬರುವಂತಹ ಕ್ವಶನ್ಸ್ಗಳು ಇದು ಇಂಗ್ಲಿಷ್ ಸಬ್ಜೆಕ್ಟ್ ಅಲ್ಲಿ. ನಿಮ್ಮ ಟೀಚರ್ಸ್ ಸರ್ಗಳು ನೋಟ್ಸ್ ಕೊಟ್ಟರು ಪರವಾಗಿಲ್ಲ, ಅದನ್ನು ಓದ್ಕೊಳ್ಳಿ. ಜೊತೆಗೆ ಈ ಒಂದು ವಿಡಿಯೋದಲ್ಲಿ ಇರುವಂತಹ ಕ್ವಶನ್ಸ್ಗಳನ್ನು ಓದಿ ಸಾಕು, ಅಬೌವ್ 50 ಮಾರ್ಕ್ಸ್ ತಗೊಳ್ತೀರಾ. ಬನ್ನಿ ಶುರು ಮಾಡೋಣ. ಬನ್ನಿ, ನಾನು ಚಾಪ್ಟರ್ ವೈಸ್ ಹೇಳ್ತಾ ಹೋಗ್ತೇನೆ. ಪಾರ್ಟ್ 1 ಅಲ್ಲಿ ನಿಮ್ಗೆ ಲೆಸನ್ಸ್ ಅಂಡ್ ಪೋಯಮ್ಸ್ ಗಳನ್ನು ಇಂಪಾರ್ಟೆಂಟ್ ಹೇಳಿದ್ರೆ, ಪಾರ್ಟ್ ಬಿ ದಲ್ಲಿ ಗ್ರಾಮರ್ ಪಾರ್ಟ್ ಹೇಳಿದ್ದೀನಿ. ಬನ್ನಿ ಹಾಗಾದ್ರೆ ನೋಡಿ, ಚಾಪ್ಟರ್ 1 ಅಲ್ಲಿ ರೋಮಿಯೋ ಅಂಡ್ ಜೂಲಿಯಟ್. ಇಲ್ಲಿ ಮುಖ್ಯವಾಗಿ ಇಂಪಾರ್ಟೆಂಟ್ ನಾನು ಹೇಳ್ತಾ ಹೋಗುದಾದ್ರೆ, ಇಲ್ಲಿ first one, whom does Romeo call crows? ಇದು ಒಂದು ತುಂಬಾ important. Whom does Romeo address as yonder lady? ಇದೊಂದು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ಇಂಪಾರ್ಟೆಂಟ್ ಬಂದ್ಬಿಟ್ಟು, what does Juliet ask the loving black browed knight? ಇದೊಂದು ತುಂಬಾ important questions. Next, who according to Romeo teach the torches to burn bright? ಇದೊಂದು ತುಂಬಾ important question. Next question, whose beauty according to Romeo is too rich to use? ಇದೊಂದು ಕ್ವಶನ್ ತುಂಬಾ ಇಂಪಾರ್ಟೆಂಟ್ ಬರುತ್ತೆ. Next, when according to Romeo would his hand be blessed? ಇದೊಂದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. Who are compare to crows by Romeo? ಇದೊಂದು ಇಂಪಾರ್ಟೆಂಟ್ ಪ್ರಶ್ನೆ. Next, who according to Juliet is, ಇದೊಂದು ಪ್ರಶ್ನೆ. ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ, ಸರಿಯಾಗಿ ನೀವು ಓದ್ಕೊಳ್ಳಿ. ನೆಕ್ಸ್ಟ್ ಇದೊಂದು ಪ್ರಶ್ನೆ ಓದ್ಕೊಳ್ರಿ, ಯಾಕಂದ್ರೆ ಇವೆಲ್ಲವೂ ಕೂಡ ಒಂದೇ ಕ್ವಶನ್ ಕೇಳ್ತಾನೆ. ಯಾವುದೇ ಕ್ವಶನ್ ಕೇಳಿದ್ರು ಆನ್ಸರ್ ಮಾತ್ರ ಒಂದೇ ಇರುತ್ತೆ. ಇವೆಲ್ಲ ಕ್ವಶನ್ ಗೆ ಸಂಬಂಧಪಟ್ಟ ಹಾಗೆ ಆನ್ಸರ್ ಮಾತ್ರ ಇದು ಒಂದೇ ಆನ್ಸರ್ ಇರುತ್ತೆ, ನೆನ್ಪಿಟ್ಕೊಳ್ರಿ. ಇಷ್ಟು ಆನ್ಸರ್ ಒಂದೇ ಇಷ್ಟು ಕ್ವಶನ್ಸ್ ಗಳಿಗೆ ಇರುತ್ತೆ. ಇದೊಂದು ತುಂಬಾ ಇಂಪಾರ್ಟೆಂಟ್, ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಇದೊಂದು question, how does Juliet, how does, ಇವೆಲ್ಲವೂ ಕೂಡ ನಾಲ್ಕು ಕ್ವಶನ್ ರಿಲೇಟೆಡ್ ಒಂದೇ ಆನ್ಸರ್ ಇರುತ್ತೆ. ಇದೊಂದು ಸರಿಯಾಗಿ ಸ್ಟಡಿ ಮಾಡಿ, ಇದು ಆನ್ಸರ್ ಇರುತ್ತೆ ಇಷ್ಟು. ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಚಾಪ್ಟರ್ 2. ಚಾಪ್ಟರ್ 2ಗೆ ಇಂಪಾರ್ಟೆಂಟ್ ಇರುವಂತಹ ಒಂದು ಕ್ವಶನ್ಸ್ಗಳು ಯಾವುದು ಅಂದ್ರೆ ಇಲ್ಲಿ ನೋಡೋಣ ಬನ್ನಿ. It's to dear shorts notes ಇದು. ಇಲ್ಲಿ ಕ್ವಶನ್ ಬಂದ್ಬಿಟ್ಟು, ನೋಡಿ ಇಲ್ಲಿ ಇದು ಒಂದು ಕ್ವಶನ್ ಓದ್ಕೊಳ್ರಿ. ಇದರಲ್ಲಿ ಈ ಒಂದು ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಷ್ಟು ಕ್ವಶನ್ಸ್ಗಳು ಯಾವ್ದಾದ್ರು ಒಂದು ಕ್ವಶನ್ ಬಂದ್ರು ಅದಕ್ಕೆ ಆನ್ಸರ್ ಮಾತ್ರ ಸೇಮ್ ಇರುತ್ತೆ, ನೆನ್ಪಿಟ್ಕೊಳ್ಳಿ. ಓಕೆನಾ? ಇದು ತುಂಬಾ ಇಂಪಾರ್ಟೆಂಟ್ ಮ್ಯಾಟರ್. ನೆಕ್ಸ್ಟ್ ಬಂದ್ಕೊಂಡು ಇಲ್ಲಿ ಬನ್ನಿ. The king his special revenue was from dash in the Two Deer. ಇದೊಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್. ಇವೆರಡರಲ್ಲಿ ಯಾವ ಪ್ರಶ್ನೆ ಕೇಳಿದ್ರು ಕೂಡ ಇಲ್ಲಿ ಆನ್ಸರ್ ಮಾತ್ರ ಗೇಮಿಂಗ್ ಹೌಸಸ್ ಅಂತ ಬರುತ್ತೆ. ನೆಕ್ಸ್ಟ್, what was the, ಇದೊಂದು ತುಂಬಾ ಇಂಪಾರ್ಟೆಂಟ್ ಕ್ವಶನ್, ಇದೊಂದು ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಇಂಪಾರ್ಟೆಂಟ್ ಕ್ವಶನ್ ಅಪ್ಪ ಅಂದ್ರೆ ಇದು ಒಂದು ಕ್ವಶನ್. ಇಷ್ಟು ಕ್ವಶನ್ಸ್ಗಳನ್ನು ಕೇಳಿದ್ರು ಮಾತ್ರಕ್ಕೆ ಮಾತ್ರ ಆನ್ಸರ್ ಇಷ್ಟೇ ಇರುತ್ತೆ, ನೆನ್ಪಿಟ್ಕೊಳ್ಳಿ. ಓಕೆನಾ? Next, what was the amount fixed as a pension for the criminal in the story Two Deer? ಈ ಇಷ್ಟು ಮೂರು ಕ್ವಶನ್ಸ್ ಕೇಳಿದ್ರು ಕೂಡ ಒಂದೇ ಆನ್ಸರ್ ಇರುತ್ತೆ, 600 ಫ್ರಾನ್ಸಸ್ ಅಂತ ಇದೆ. ಇದು important question. Next question ಬಂದ್ಬಿಟ್ಟು ಇಲ್ಲಿ why did the council decide to dismiss the guard? ಇದೊಂದು ಬರುತ್ತೆ. What arrangements were made to keep the murder in the prison? ಇವೆರಡು ಕೂಡ ತುಂಬಾ ಇಂಪಾರ್ಟೆಂಟ್ ಕ್ವಶನ್ಸ್ ಬರ್ತವೆ, ನೆನ್ಪಿಟ್ಕೊಳ್ಳಿ. ಓಕೆನಾ? Next, what punishment did the judges announce for the murdered? ಇದೊಂದು ತುಂಬಾ ಇಂಪಾರ್ಟೆಂಟ್ ಕ್ವಶನ್. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಇವೆರಡು ಪ್ರಶ್ನೆಗಳು ಒಂದೇ, ಇದಕ್ಕೆ ಆನ್ಸರ್ ಕೂಡ ಇಲ್ಲಿದೆ. ಓಕೆನಾ? ನೆಕ್ಸ್ಟ್ ಕ್ವಶನ್ ನಂಬರ್ ಫೋರ್ತ್, ಇದು ಎಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಕ್ವಶನ್ಸ್ ಗಳಿವು. ಓಕೆನಾ? ಇಷ್ಟು ಕ್ವಶನ್ಸ್ ಗಳಿಗೆ ಸರಿಯಾದ ಆನ್ಸರ್ ಇಷ್ಟಿದೆ. ಅದ್ರಲ್ಲಿ ಯಾವ ಕ್ವಶನ್ ಬಂದ್ರು ಕೂಡ ಇಷ್ಟು ಆನ್ಸರ್ ಬರೆದ್ರೆ ಸಾಕು ನೀವು, ಯಾಕಂದ್ರೆ ಆನ್ಸರ್ ಮಾತ್ರ ಸೇಮ್ ಇರುತ್ತೆ. ಓಕೆನಾ? ತುಂಬಾ ಇಂಪಾರ್ಟೆಂಟ್ ಕ್ವಶನ್ಸ್ ಗಳಿದು. ಇದ್ರಲ್ಲಿ ಯಾವ್ದಾದ್ರು ಒಂದು ಕೇಳೇ ಕೇಳ್ತಾನೆ, ಬಟ್ ಆನ್ಸರ್ ಮಾತ್ರ ಸೇಮ್ ಇರುತ್ತೆ. ಓಕೆ, ನೆನ್ಪಿಟ್ಕೊಳ್ಳಿ. ಓಕೆನಾ? ನೆಕ್ಸ್ಟ್ ಮುಂದಿಂದು ಚಾಪ್ಟರ್ 3 ಟಾಪಿಕ್ ಆನ್ ಚಿಲ್ಡ್ರನ್. ಈ ಚಿಲ್ಡ್ರನ್ ಆನ್ ಚಿಲ್ಡ್ರನ್ಗೆ ಸಂಬಂಧಪಟ್ಟ ಹಾಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಅನ್ನು ನೋಡ್ತಾ ಹೋಗೋದಾದ್ರೆ ಇಲ್ಲಿ whose is the mark upon the infinite God the archer ಅಂತ ಬರುತ್ತೆ. How does the life go on? ಇದೊಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಬರುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ಸ್ ಬರುತ್ತೆ ಇಲ್ಲಿ. What should be the attitude of the parents towards the children according to the prophet in the poem on children? ಇದೊಂದು ತುಂಬಾ ಈ ಮೂರು ಪ್ರಶ್ನೆಗಳಿಗೆ ಒಂದೇ ಒಂದು ಆನ್ಸರ್ ಇರುತ್ತೆ, ಅದೇ ಈ ಒಂದು ಆನ್ಸರ್ ಇರುತ್ತೆ, ನೆನ್ಪಿಟ್ಕೊಳ್ಬೇಕು. ಓಕೆನಾ? ಇದು ತುಂಬಾ ಇಂಪಾರ್ಟೆಂಟ್. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ಪ್ರಶ್ನೆ, ಎಂಟನೆಯ ಪ್ರಶ್ನೆ, explain the views of the prophet on children and parents in the poem on children. What are the views of the prophet on children in the poem on children? ಇದು ಒಂದು ಎರಡು ಪ್ರಶ್ನೆಗಳಿಗೆ ಇದು ಒಂದು ಆನ್ಸರ್ ಬರುತ್ತೆ, ನೆನ್ಪಿಟ್ಕೊಳ್ಳಿ. ಎರಡು ಕ್ವಶನ್ಸ್ ಯಾವುದೇ ಕೇಳಿದ್ರು ಆನ್ಸರ್ ಮಾತ್ರ ಒಂದೇ ಆಗಿರುತ್ತೆ, ಅದು ಈ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಆ chapter 4 topic everything forest, ಈ ಒಂದು ಲೆಸನ್ಗೆ ಸಂಬಂಧಪಟ್ಟ ಹಾಗೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನೋಡೋದಾದ್ರೆ ಇಲ್ಲಿ ಒಂದು ಪ್ರಶ್ನೆ ಇದೆ. What is a Chipko movement or what is Chipko movement according to Vandana Shiva? ಈ ಎರಡು ಪ್ರಶ್ನೆಗಳಿಗೆ ಯಾವ್ದಾದ್ರು ಒಂದು ಪ್ರಶ್ನೆ ಕೇಳಿದ್ರು ಕೂಡ ಆನ್ಸರ್ ಮಾತ್ರ ಒಂದೇ ಆಗಿರುತ್ತೆ. Non violent response to large scale deforestation ಅಂತ ಬರುತ್ತೆ. ನೆಕ್ಸ್ಟ್ ಇನ್ನೊಂದು question, how did Vandana Shiva spend her vacation? ಇದೊಂದು ತುಂಬಾ important. What was the real value of forest according to the woman of the Himalayas? ಇವು ಎರಡು ತುಂಬಾ ಇಂಪಾರ್ಟೆಂಟ್ ಕ್ವಶನ್ಸ್ಗಳು. ಓಕೆನಾ? ಮಿಸ್ ಮಾಡದೆ ಕೊನೆವರೆಗೂ ನೋಡೋದನ್ನ ಮಾತ್ರ ಮರಿಲಿಕ್ಕೆ ಹೋಗ್ಬೇಡಿ. Where is the Earth University maintained by Vandana Shiva located? At Navadanya farm Doon Valley ಅಂತ ಬರುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಬಂದ್ಬಿಟ್ಟು ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇದು ಬರುತ್ತೆ ನಿಮ್ಗೆ. ಯಾಕಂದ್ರೆ what role does the forest play in Vandana Shiva his life, explain. ಈ ಒಂದು ಪ್ರಶ್ನೆ ಮರಿಲಿಕ್ಕೆ ಹೋಗಬೇಡಿ, ಇದು ಕೂಡ ಈ ಒಂದು ಲೆಸನ್ಗೆ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ, ಇದೊಂದು ಓದ್ಕೊಳ್ಳಿ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಚಾಪ್ಟರ್ 5 ಸನ್ನಿ ಮಾರ್ನಿಂಗ್. ಈ ಒಂದು ಪ್ರಶ್ನೆ ಈ ಒಂದು ಲೆಸನ್ಗೆ ಸಂಬಂಧಪಟ್ಟ ಹಾಗೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇಲ್ಲಿ ಬರುತ್ತೆ. How is Don Laurel read the poem without her glasses? ಇದು ಯಾವುದೇ ಕ್ವಶನ್ ಕೇಳಿದ್ರು ಇದರಲ್ಲಿ ಒಂದೇ ಒಂದು answer, that is she knows every word by heart ಅಂತ ಬರುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು how did Gonzalo Onai Don Laura scaring the birds away ಅಂತ ಬರುತ್ತೆ. ಓಕೆನಾ? ನೆಕ್ಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಬಂದ್ಬಿಟ್ಟು ಯಾವ್ದಪ್ಪ ಅಂದ್ರೆ ಇದೊಂದು ಕ್ವಶನ್ ತುಂಬಾ ಇಂಪಾರ್ಟೆಂಟ್, ಇದೊಂದು ಕ್ವಶನ್ ತುಂಬಾ ಇಂಪಾರ್ಟೆಂಟ್ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಯಾವ್ದು ಅಂದ್ರೆ ಇಲ್ಲಿ ಲಾಂಗ್ ಆನ್ಸರ್ಸ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದ್ರೆ ಈ ಒಂದು ಇಂಪಾರ್ಟೆಂಟ್ ಪ್ರಶ್ನೆ ಬರುತ್ತೆ. ಇವು ಎರಡರಲ್ಲಿ ಯಾವ್ದಾದ್ರು ಕೇಳಿದ್ರು ಕೂಡ ಒಂದೇ, ಅದು ಆನ್ಸರ್ ಇಲ್ಲಿದೆ ನೋಡಿ. ಇಷ್ಟು ಆನ್ಸರ್ ಬರೆದ್ರೆ ಸಾಕು ಆ ಒಂದ್ ಎರಡು ಕ್ವಶನ್ಸ್ ಗಳಿಗೆ. ಓಕೆನಾ? ನೆಕ್ಸ್ಟ್ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಇದು ಏನ್ ಬೇಡ, ಚಾಪ್ಟರ್ ನೆಕ್ಸ್ಟ್ ಹೋಗೋಣ. Chapter 6, when you are old. ಈ ಒಂದು ಟಾಪಿಕ್ ಗೆ ಸಂಬಂಧಪಟ್ಟ ಹಾಗೆ ತುಂಬಾ ಇಂಪಾರ್ಟೆಂಟ್ ಕ್ವಶನ್ಸ್ ಗಳನ್ನ ನೋಡೋದಾದ್ರೆ, what is the rhyme scheme of the poem? ಇದೊಂದು important. The term glad grace is an example of what literary device? ಇದೊಂದು ಕ್ವಶನ್ ತುಂಬಾ ಇಂಪಾರ್ಟೆಂಟ್ ಬರುತ್ತೆ. Next, what does the speaker want his beloved to do sitting by the fire in the When You Are Old? ಇದೊಂದು ಕ್ವಶನ್ ತುಂಬಾ ಇಂಪಾರ್ಟೆಂಟ್ ಅಂಡ್ ಇದೊಂದು ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಬಂದೇ ಬರುತ್ತೆ. ನೆಕ್ಸ್ಟ್ ಚಾಪ್ಟರ್ 7, the gardener. ಇದೊಂದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದ್ರೆ ಇಲ್ಲಿ most important question, the owner his life was particularly upset about which voice of the owner? ಇದೊಂದು ಕ್ವಶನ್ ತುಂಬಾ ಇಂಪಾರ್ಟೆಂಟ್ ಬರುತ್ತೆ. What was the most important position of the Tammanna? ಇದೊಂದು ಇಂಪಾರ್ಟೆಂಟ್ ಪ್ರಶ್ನೆಗಳು ಬರ್ತವೆ. Next, why was Tammanna his search of method that could annihilate Basavaiah completely in The Gardener? ಇದೊಂದು ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಬರುತ್ತೆ, ನೆನ್ಪಿಟ್ಕೊಳ್ಳಿ, ಓಕೆನಾ? ಇಷ್ಟಾದ್ಮೇಲೆ ಮೇನ್ ಇಂಪಾರ್ಟೆಂಟ್ ನೆಕ್ಸ್ಟ್ ಬರುವಂತದ್ದೇ ಯಾವುದು ಅಂದ್ರೆ, that is chapter 8, topic is To the Foot from Its Child. ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಯಾವುದು ಅಂದ್ರೆ, what would the foot like to be? ಇದೊಂದು ಕ್ವಶನ್ ತುಂಬಾ important. Which words convey the real experience of the foot? ಇದೊಂದು ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಕ್ವಶನ್ ಯಾವುದು ಅಂದ್ರೆ, what would like to be butterfly or an apple in the poem To the Foot from Its Child? ಇದೊಂದು ಕ್ವಶನ್ ಬಂದೇ ಬರುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಇದರಲ್ಲಿ ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಲಾಂಗ್ ಆನ್ಸರ್. ಈ ನಾಲ್ಕು ಕ್ವಶನ್ಸ್ಗಳು, ಐದು ಕ್ವಶನ್ಸ್ಗಳು ಇದಾವೆ. ಈ ಐದು ಕ್ವಶನ್ಸ್ ಅಲ್ಲಿ ಯಾವ ಕ್ವಶನ್ ಕೇಳಿದ್ರು ಕೂಡ ಅದಕ್ಕೆ ಆನ್ಸರ್ ಮಾತ್ರ ಇಷ್ಟು ಬರೆದ್ರೆ ಸಾಕು ನೀವು, ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ಸಿಗೋದು ಮಾತ್ರ ಫಿಕ್ಸ್ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಬಂದ್ಬಿಟ್ಟು ಯಾವುದು ಅಂದ್ರೆ ಇಲ್ಲಿ chapter 9, I Believe Disappear. ಇದೊಂದು ತುಂಬಾ ಇಂಪಾರ್ಟೆಂಟ್ ಲೆಸನ್ ಇದೆ. ಇದರಲ್ಲಿ most important, which is the most astounding invention of man according to Borges? ಇದು ಒಂದು ತುಂಬಾ ಇಂಪಾರ್ಟೆಂಟ್ ಕ್ವಶನ್. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಇವು ಎರಡು ಪ್ರಶ್ನೆ ಯಾವ್ದು ಬೇಕಾದ್ರೂ ಕೇಳಿದ್ರು ಅದಕ್ಕೆ his mother ಡೊನಾಲಿನಾರ್ ಅಂತ ಬರುತ್ತೆ. ನೆಕ್ಸ್ಟ್ ಲಾಂಗ್ ಆನ್ಸರ್ಸ್ ಗೆ ಇದು ತುಂಬಾ ಇಂಪಾರ್ಟೆಂಟ್ ಕ್ವಶನ್. ಇದು ತುಂಬಾ ಇಂಪಾರ್ಟೆಂಟ್. ಮೂರು ಕ್ವಶನ್ಸ್ ಗಳಲ್ಲಿ ಯಾವ್ದು ಕೇಳಿದ್ರು ನೀವು ಆನ್ಸರ್ ಇಷ್ಟು ಬರೆದ್ರೆ ಸಾಕು. ಓಕೆ, thank you friends. ಭಾಗ ಟೂಗೆ ಹೋಗೋಣ ಇವಾಗ. ಭಾಗ 2 ದಲ್ಲಿ ನಿಮಗೆ ಇಷ್ಟು ನೀವು ಓದ್ಕೊಂಡ್ರೆ ಸಾಕು. ಭಾಗ 2 ಗ್ರಾಮರ್ ಪಾರ್ಟ್ ಕೂಡ ಹೇಳ್ಕೊಡ್ತೇನೆ. ಅದು ಮತ್ತೆ ಇದು ಎರಡು ಓದ್ಕೊಂಡ್ಬಿಟ್ರೆ ಸಾಕು, ನೀವು ಆರಾಮಾಗಿ ಅಬೌವ್ 50 ಮಾರ್ಕ್ಸ್.